ಇದು ಮಂಜಪ್ಪನವ್ರ ಮನೆ.
ಏನಕ್ಕೆ ಯಾರು ಇಲ್ಲ ಇವಾಗ?
ಈಗಂದರೆ ಇದು ನಾವು ಡಿವೈಡ್ ಆದಾಗ,
ಹೋ, ತೊಟ್ಟಿ ಮನೆ.
ಹಾಂ, ಅವಾಗ ನಮ್ಮ ಅಜ್ಜನ ಕಾಲದ್ದು ಇಲ್ಲಿವರೆಗಿದ್ದ ಮನೆ ಅಷ್ಟೆ.
ಹ್ಮ್, ಆ ಕಡೆ ಹೆಣ್ಣು ನೋಡ್ತೀವಲ್ಲ ಅಷ್ಟು.
ಹಾಂ, ಅಷ್ಟೆ.
ಹ್ಮ್.
ನನ್ನ ದೊಡ್ಡಪ್ಪನ ಮಗ ಇವ್ರೆ.
ನಮಸ್ಕಾರ.
ಹ್ಞೂ, ಒಟ್ಟು ಎಂಟು ಜನ. ತೀರೋದವರು ಒಂದು ಎರಡು ಮೂರು ಜನ, ಒಟ್ಟು ಹೊತ್ತು ಹನ್ನೊಂದು ಹನ್ನೆರಡು ಜನ ಮಕ್ಕಳು ಅವರು. ಯಾರಿಗೆ? ಮಂಜಪ್ಪನವ್ರ ತಾಯಿಗೆ.
ಓ
ಹಾಂ, ಮಂಜಪ್ಪನವರು ಚಿಕ್ಕನ್ನಲ್ಲಿದ್ದಿದ್ದು ಇಷ್ಟೇ ಮನೆ. ಆಮೇಲೆ ಬ್ರದರ್ಸು ಅದನ್ನು ಮುಂದುವರ್ಸೋದ್ರು ಅಷ್ಟೆ. ಕುಟುಂಬ ದೊಡ್ಡದು.
ಓಹೋ, ತುಂಬ ದೊಡ್ಡ ಮನೆ ಅಲ್ವಾ ಸರ್?
ಹಾಂ, ಆ ಮಂಜಪ್ಪನವರು ಏನೂ ತಗೊಂಡಲೇ ಇಲ್ಲ ಅವರು ಆಸ್ತಿನ.
ಓ
ಬರೀ ಮತ್ತು ಒತ್ತಾಯ, ಬ್ರದರ್ಸ್ ಎಲ್ಲ ಒತ್ತಾಯ ಮಾಡಿದ್ದಕ್ಕೆ ಒಂದು ಎಕರೆ ತಗೊಂಡ್ರಷ್ಟೆ.
ಹ್ಞೂ
ಇದು ಮಂಜಪ್ಪನವರು, ಇದು ಮಂಜಪ್ಪನವ್ರ ತಾಯಿ, ಇದು ನಮ್ಮ ತಂದೆ, ಇದು ನಮ್ಮ ಒಟ್ಟು ಐದು ಜನ ಬ್ರದರ್ಸ್ ಅವರು ಮಂಜಪ್ಪನವರು.
ಹಾಂ ಹಾಂ ಓಕೆ. ಹ್ಞೂ.
ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದನೇ ಮಗು ಹುಟ್ಟಿರೋದು ಜೈಲು. ಅವರು ಜೈಲಲ್ಲಿದ್ದಾಗ ಸಿ ಎಮ್ ಆಗಿರೋದು ನಾನು ನಾಲ್ಕನೇ ಕ್ಲಾಸಲ್ಲಿದ್ದೆ ಅವಾಗ.
ನಮಸ್ಕಾರ ಕನ್ನಡಿಗರೇ, ನಾವಿವತ್ತು ಹೋಗ್ತಾ ಇರೋದು ನಮ್ಮ ಕರ್ನಾಟಕ ರಾಜ್ಯದ ಮೂರನೇ ಮುಖ್ಯಮಂತ್ರಿ ಕಡಿದಾಳ್ ಮಂಜಪ್ಪನವರ ಹುಟ್ಟಿದಂಥ ಮನೆ, ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿರುವಂಥ ಕಡಿದಾಳ್ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಕಡಿದಾಳ್ ಮಂಜಪ್ಪನವರ ಮನೆ, ಸಮಾಧಿ, ಬದುಕು ಹಾಗೂ ಕುಟುಂಬಸ್ಥರ ಸಣ್ಣ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡಿಕೊಡ್ತೀವಿ. ಎಲ್ರಿಗೂ ಕೂಡ ಕಡಿದಾಳ್ ಮಂಜಪ್ಪನವರ ಬದುಕಿನ ಕತೆಗೆ ಸ್ವಾಗತ, ಸುಸ್ವಾಗತ.
ಅದು ನಮ್ಮದು ಒಟ್ಟು ಕುಟುಂಬದ ಫೋಟೋ, ಮಂಜಪ್ಪನವ್ರು ಚೀಫ್ ಮಿನಿಸ್ಟರ್ ಆದಾಗ ತೆಗೆದಿರೋ.
ಹಾಂ ಹಾಂ ಯಾರ್ಯಾರು? ನೀವೆಲ್ಲಿದ್ದೀರಾ ಅಲ್ಲಿ?
ಇದರಲ್ಲಿ ನಾನಿದು ಚಿಕ್ಕವನು.
ಓ, ಅಷ್ಟು ಚಿಕ್ಕವರಾಗಿದ್ರಾ ನೀವು?
ಹಾಂ, ಇದು ನಮ್ಮ ತಂದೆ, ಇದು ಮಂಜಪ್ಪನವರು, ಇದು ಮಂಜಪ್ಪನವ್ರ ತಾಯಿ, ಇದು ನಮ್ಮ ತಂದೆ, ಇದು ನಮ್ಮ ಒಟ್ಟು ಐದು ಜನ ಬ್ರದರ್ಸ್ ಅವರು ಮಂಜಪ್ಪನವರು.
ಓಕೆ. ಹಾಂ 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 ಓಕೆ. ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು.
ಓಕೆ. ನಿಮ್ಮ ತಂದೆ ಎಷ್ಟನೇವರಾಗಬೇಕು?
ನಮ್ಮ ತ ನಮ್ಮ ತಂದೆ ನಮ್ಮ ಒಂದು ಒಂದು ಎರಡು, ಮೂರು, ನಾಲ್ಕನೇವರು ನಾಲ್ಕನೇವರು ನಮ್ಮ ಅಜ್ಜಿ.
ಓ, ನಾಲ್ಕನೇವರು. ಓಕೆ. ಹ್ಞೂ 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 ಕುಪ್ಪೆ ಸೀರೆ.
ಅವಾಗ ನಮ್ಮ ಕಡೆ ಇದೇ ಥರ ಸೀರೆ, ಕುಪ್ಪೆ ಸೀರೆ. ಮಂಜಪ್ಪನವರ ಮೊಮ್ಮಗಳು.
ಅಕ್ಕನ ಮೊಮ್ಮಗಳು ಪವಿತ್ರ.
ನಿಮ್ಮ ಹೆಸರು? ನಿಮ್ದು ಯಾವ ಊರು?
ನಾನು ಕನ್ನಂಗಿ.
ಕನ್ನಂಗಿ. ಓ, ಇಲ್ಲೇ ಅಕ್ಕಪಕ್ಕನೇ ಬರುತ್ತೆ.
ಹಾಂ ಅಕ್ಕ ಹ್ಞೂ
ಹಾಗಾಗಿ ನಾವು ಕ ನಮ್ಮ ವೀಕ್ಷಕರೆಲ್ಲ ಹೇಳಿದ್ರು, ಮೇಡಮ್ ಮುಗೀತು ಶಿವಮೊಗ್ಗ ಪ್ರವಾಸ ಅಂತ ಹೇಳಿದೆ.
ಹ್ಞೂ
ಕಡಿದಾಳ್ಗೆ ಹೋಗಿದ್ರಾ? ಕಡಿದಾಳ್ ಮಂಜಪ್ಪ ಅವ್ರ ಮನೆ ನೋಡಿದ್ರಾ ನೀವು? ಅವ್ರ ಬ ಸಂಬಂಧಿಕರೆಲ್ಲ ಇದ್ದಾರೆ, ಅವ್ರು ಮಾತಾಡ್ಸಲ್ವಾ? ಹೆಂಗೆ ಹೋಗ್ತೀರಾ ನೀವು ಅಂತ ಹೇಳಿದ್ರೆ ಅದಕ್ಕೋಸ್ಕರ ಬಂದೆ.
ಸರಿ ಸರಿ.
ಹೋಗಿ ಬರೋಣ ಮನೆಗೆ. ಎಲ್ಲಿದೆ ಸರ್?
ಅವ್ರದ್ದು ಮನೆ, ನಮ್ಮದು ಒಟ್ಟು ಕುಟುಂಬದ ಮನೆ.
ಹಾಂ
ಅದು ಫೋಟೋದಲ್ಲಿದೆ ನೋಡಿ, ಅದೇ ನೋಡೋದು ಬನ್ನಿ.
ಹ್ಞೂ ಹ್ಞೂ ಬನ್ನಿ.
ನಾನು ರಿಟೈರ್ ಆದಮೇಲೆ ಊರಿಗೆ ಬಂದೆ.
ಓ
ನಾನು ಬ್ಯಾಂಕಲ್ಲಿದ್ದೆ ಅನ್ನಲ್ಲ, ವಿಜಯ ಬ್ಯಾಂಕಲ್ಲಿ.
ಹ್ಞೂ ಹ್ಞೂ
ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡೆ ಹತ್ತು ವರ್ಷ ಸರ್ವೀಸ್ ಇದ್ದಾಗಲೇ.
ಯಾಕೆ?
ನನಗಿಷ್ಟ ಆಗಿಲ್ಲ, ನಮಗೊಂಥರ ಈ ಪರಿಸರದಲ್ಲಿ ವ್ಯವಸಾಯ ಮಾಡ್ಕೊಂಡು ಬದುಕಿದ್ದಲ್ಲ, ಅದೇ ನೆನಪು.
ಹ್ಞೂ
ಹಾಗಾಗಿ ಹತ್ತು ವರ್ಷ ಸರ್ವೀಸ್ ಇದ್ದಾಗಲೇ ಬ್ಯಾಂಕ್ ಬಿಟ್ಟೆ.
ಹ್ಞೂ
ಅದೇನೋ ಒಂದು ಗೋಲ್ಡನ್ ಹ್ಯಾಂಡ್ಶೇಕ್ ಅಂತ ತಂದರು ಅವಾಗ.
ಹ್ಮ್
ರಿಮೈನಿಂಗ್ ಸರ್ವೀಸು ಫುಲ್ ಸ್ಯಾಲ್ರಿ ಕೊಡ್ತೀವಿ ಅಂದರು. ಹಾಗಾಗಿ ಬಿಟ್ಟು ಬಂದೆ.
ಹ್ಮ್ ಓಕೆ.
ಆವಾಗ ಸ್ವಲ್ಪ ಅವಶ್ಯಕತೆಯೂ ಇತ್ತು ದುಡ್ಡಿಂದು, ಮಕ್ಕಳೆಲ್ಲ ಓದ್ತಾಯಿದ್ರು.
ಹ್ಮ್ ಹ್ಮ್
ಹಾಗಾಗಿ ಒಂದೇ ಸಲ ಲಂಸಮ್ ದುಡ್ಡು ಬರ್ತದೆ ಅಂತ.
ಬಿಟ್ಟು ಬಂದು <laughs> ಇವಾಗ ಎಷ್ಟು ಎಕರೆ ಜಮೀನಿದೆ?
ನನಗೆ ಒಂದು ಇಲ್ಲೊಂದು ಎರಡು ಎಕರೆ ತರಿ, ಅಂದರೆ ಭತ್ತ ಬೆಳೆಯೋ ಜಾಗ, ಒಂದು ಎರಡೂವರೆ ಎಕರೆ ಎರಡೂವರೆ ಎಕರೆ ಭಾಗ ಅಡಿಕೆ ತೋಟ ಇದೆ.
ಹ್ಮ್ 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 ಹ್ಮ್
ಒಟ್ಟು ನಾಲ್ಕು ನಾಲ್ಕೂವರೆ ಎಕರೆ ಅಷ್ಟೆ.
ಇದೆ.
ಹಾಂ, ಅಂದರೆ ನಮ್ಮ ತಂದೆ ಐದು ಜನ ಬ್ರದರ್ಸ್ ಅಲ್ಲ, ಮಂಜಪ್ಪನವರು ಅವರೆಲ್ಲ ಹಿಸ್ಸೆ ಆದಾಗ ನಮ್ಮ ತಂದೆಗೆ ಬಂದ ಪಾಲು ಅಷ್ಟೆ.
ಓಕೆ. ಓಕೆ.
ಹ್ಞೂ
ಎಷ್ಟಿತ್ತು ಹಂಗಾರೆ ಅವ್ರದ್ದು ಆಸ್ತಿ ಮುಂಚೆ?
ಏನು ಇರಲಿಲ್ಲ, ಏನು ಆ ಮಂಜಪ್ಪನವರು ಏನೂ ತಗೊಂಡ್ಲೇ ಇಲ್ಲ ಅವರು ಆಸ್ತಿನ.
ಓ
ಬರೀ ಮತ್ತು ಒತ್ತಾಯ ಬ್ರದರ್ಸ್ ಎಲ್ಲ ಒತ್ತಾಯ ಮಾಡಿದ್ದಕ್ಕೆ ಒಂದು ಎಕರೆ ತಗೊಂಡ್ರಷ್ಟೆ.
ಹ್ಮ್ ಇವಾಗ ಇಲ್ಲಿ ಯಾವ ಈ ಮನೇಲಿ ಯಾರಿದ್ದಾರೆ?
ಈ ಈ ಇಲ್ಲಿ ಯಾರು ಒಂಥರ ಖಾಲಿ ಇದ್ದಾಗೆ ಇದೆ.
ಕಡಿದಾಳ್ ಮಂಜಪ್ಪ ಅವ್ರ ಮನೇಲಿ?
ಅಲ್ಲಿ ಬನ್ನಿ ಹೇಳ್ತೇನೆ ಏನಾಗಿದೆ ಅಂತ. ಭಾಳ ಬಡತನದಲ್ಲಿ ಬಂದವರು, ಗೇಣಿದಾರರು ಅವರು.
ಓ ಹೌದಾ?
ಹ್ಞೂ ಊಟಕ್ಕೆ ಭಾಳ ತೊಂದರೆಯಲ್ಲಿ ಓದಿದ್ದೆಲ್ಲ ಅವರು ಯಾರದ್ದೋ ನೆಂಟರಿಷ್ಟರ ಸಹಾಯದಲ್ಲಿ ಮತ್ತು ಸ್ಕಾಲರ್ಶಿಪ್ಪು ಇಂಥದ್ರಲ್ಲೇ ಅವರು.
ಮಂಜಪ್ಪನವ್ರ ಮನೆ.
ಇದು ಮಂಜಪ್ಪನವ್ರ ಮನೆ.
ಏನಕ್ಕೆ ಯಾರು ಇಲ್ಲ ಇವಾಗ?
ಈಗ ಅಂದರೆ ಇದು ನಾವು ಡಿವೈಡ್ ಆದಾಗ, ಡಿವೈಡ್ ಆದ್ರಲ್ಲ ಬ್ರದರ್ಸ್ ಎಲ್ಲ,
ಹ್ಮ್ ಹ್ಮ್ ಅವ್ರ ಕಾಲದಲ್ಲೇ.
ಮಂಜಪ್ಪನವರೇ ಇದ್ದ ಕಾಲದಲ್ಲೇ ಡಿವೈಡ್. ನೈನ್ಟೀನು ಸೆವೆಂಟಿ ಟೂ ನಮ್ಮದು ಡಿವಿಷನ್ ಆಗಿದ್ದು ಮನೆ.
ಹ್ಮ್ ಹ್ಮ್
ಡಿವಿಷನ್ ಆದಾಗ ಅರ್ಧ ಪೋರ್ಷನ್ ಆ ಬಾಗಿಲಿಂದ ಆ ಕಡೆಗೆ ಒಬ್ಬ ಬ್ರದರಿಗೆ ಹೋಯಿತು.
ಹ್ಮ್ ಹ್ಮ್
ಯಾರಿಗೆ?
ಕಡಿದಾಳ್ ಮಂಜಪ್ಪ ಅವರ ತಮ್ಮಂಗೋ ಅಣ್ಣಂಗೋನೋ?
ಮೂರನೇ ತಮ್ಮನಿಗೆ ಹೋಯಿತು.
ಹಾಂ.
ಇದು ಮುಂಭಾಗ ಎರಡನೇ ಬ್ರದರಿಗೆ ಹೋಯ್ತು. ಎರಡನೇ ಬ್ರದರ್ ಅಂದರೆ ಇವರು ತಮ್ಮೇಗೌಡರು ಅಂತ, ಅವ್ರಿಗೆ ಹೋಯ್ತು.
ಹ್ಮ್ ಹ್ಮ್
ಹಾಗಾಗಿ ಅವರು ಬೆಂಗಳೂರು, ಇವ್ರ ಮಕ್ಕಳೆಲ್ಲ ಬೆಂಗಳೂರಲ್ಲಿರೋದು.
ಹ್ಮ್
ಎರಡನೇ ಎಲ್ಲಾದರೂ ವರ್ಷದಲ್ಲಿ ಒಂದು ಸಲ ಎರಡು ಸಲ ಬಂದು ಇದ್ದು ಹೋಗ್ತಾರೆ. ಆ ಕಡೆ ಪೋರ್ಷನ್ನು ನಮ್ಮ ಇನ್ನೊಬ್ಬರು ದೊಡ್ಡಪ್ಪನ ಮಗನಿಗೆ ಹೋಗಿತ್ತು, ಅವನಲ್ಲಿ ವಾಸ ಇದ್ದ.
ಹ್ಮ್ ಹ್ಮ್
ಈಗ ಹಿಂದ್ಗಡೆ ಮತ್ತೊಂದು ಮನೆ ಕಟ್ಕೊಂಡು ಅದು ಅವನ ಸುಪರ್ದಿಲೇ ಇದೆ.
ಓಕೆ.
ಆಯಿತು, ಗೊತ್ತಾಗಲ್ಲ.
ಹ್ಮ್ ಮನೆಯೆಲ್ಲ ಕಂಪ್ಲೀಟಾಗಿ ಮನೆ ಕೂಡ ಡಿವೈಡ್ ಆಯಿತು.
ನಮ್ಮ ತಂದೆಗೇನು ಮನೆ ಬಂದಿಲ್ಲ, ನಮ್ಮ ತಂದೆ ಆ ಪಕ್ಕದಲ್ಲಿ ಮನೆ ಕಟ್ಕೊಂಡ್ರು, ಗೊತ್ತಾಗಲ್ಲ.
ಹ್ಮ್ ಹ್ಮ್
ಅಲ್ಲಿ ಮೂರು ಜನ ಬ್ರದರ್ಸು ಊರಲ್ಲಿದ್ದರು.
ಹ್ಮ್
ಮಂಜಪ್ಪನವರು ಬೆಂಗಳೂರಲ್ಲಿ, ಅವರು ಅಡ್ವೊಕೇಟು, ರಾಜಕೀಯ ಇದರಲ್ಲಿದ್ದರು.
ಹ್ಮ್
ಇನ್ನೊಬ್ಬರೊಬ್ಬರು ಲಾಸ್ಟ್ ಬ್ರದರು ಶ್ರೀನಿವಾಸ್ ಅಂತ ಹೇಳಿ, ಅವರು ಡಾಕ್ಟ್ರು, ಬೆಂಗಳೂರಲ್ಲಿ ಸರ್ವೀಸಲ್ಲಿದ್ದರು.
ಹ್ಮ್
ಬೆಂಗಳೂರು, ಅರಕಲಗೂಡು ಅಲ್ಲೆಲ್ಲ ಸರ್ವೀಸಲ್ಲಿದ್ದರು.
ಹ್ಮ್
ಮೂರು ಜನ ಬ್ರದರ್ಸು ಊರಲ್ಲೇ ಇದ್ದಿದ್ದು, ಇಲ್ಲೇ ವ್ಯವಸಾಯ ಮಾಡಿಕೊಂಡು ಎಲ್ಲ ಇದ್ದರು.
ಹ್ಮ್ ಹ್ಮ್
ಸೊ ಡಿವಿಷನ್ ಆದಾಗ ಇಬ್ಬರು ಬ್ರದರ್ಸಿಗೆ ಈ ಮನೆ ಭಾಗ ಆಯಿತು. ನಮ್ಮ ತಂದೆಗೆ ಆ ಕಡೆ ಜಾಗ ಕೊಟ್ಟರು, ಅವರು ಅಲ್ಲಿ ಮನೆ ಕಟ್ಕೊಂಡ್ರು ಅಷ್ಟೇ.
ಹ್ಮ್ ಈ ರೀತಿಯಾಗಿ ಇದಾಯ್ತು.
ಈ ರೀತಿ ಆಯಿತು. ಬ್ಯಾಂಕಿಗೆ ಸೇರೋವರೆಗೆ ಇದೇ ಮನೆಯಲ್ಲೇ ಇದ್ದಿದ್ದು ನಾನು, ಒಟ್ಟು ಕುಟುಂಬ. ನೈನ್ಟೀನ್ ಸೆವೆಂಟಿ ನಾವು ಹುಟ್ಟಿದ್ದು ಐವತ್ತು, ಡಿವಿಷನ್ ಆಗಿರೋದು ಎಪ್ಪತ್ತೆರಡು.
ಹ್ಮ್
ಅಲ್ಲಿವರೆಗೆ ನಾವು ಇದೇ ಮನೆಯಲ್ಲೇ, ನಾನು ಮದುವೆ ಆಗಿದ್ದು ಇದೇ ಮನೆಯಲ್ಲೇ.
ಓ ಹೌದಾ? ಓಕೆ
ಸಿ ಎಮ್ ಆಗಿರೋದು ನಾನು ನಾಲ್ಕನೇ ಕ್ಲಾಸಲ್ಲಿದ್ದೆ ಅವಾಗ, ಭಾಳ ಚಿಕ್ಕವನು.
ಓಕೆ. ಹ್ಮ್ ಹ್ಮ್
ಅವ್ರು ರಾಜಕೀಯನೇ ಬಿಟ್ರಲ್ಲ, ಸಿಕ್ಸ್ಟಿ ಫೋರೇ ಲಾಸ್ಟು, ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲೇ ರಾಜಕೀಯ ಬಿಟ್ಟರು. ಆಮೇಲೆ ಅವರು ಬೆಂಗಳೂರಲ್ಲಿ ಲಾಯರಾಗಿ, ಒಬ್ಬ ಚೀಫ್ ಮಿನಿಸ್ಟ್ರು ಲಾಯರಾಗಿ ಪ್ರಾಕ್ಟೀಸ್ ಮಾಡಿದ್ದು ವಿಶೇಷನೇ.
ಹೌದು.
ಹಾಂ, ಸಾ ಅವರು ತೀರ್ಕೊಳೋವರೆಗೂ, ಆಮೇಲೆ ಮ ಅವರು ಸರ್ಕಾರದಲ್ಲಿ ಇರೋವರೆಗೆ ರೆವಿನ್ಯೂ ಮಿನಿಸ್ಟರ್ ಆಗಿದ್ದರು, P W D minister, education minister ಆಗಿದ್ದರು, ಎಲ್ಲ ಫೀಲ್ಡು ಇದ್ದವರು. ಆದರೂ ಅವರದ್ದು ಸ್ವಂತ ಮನೆ ಇರಲಿಲ್ಲ. ಅವರ ಬೆಂಗಳೂರಲ್ಲಿ ರಾಜಕೀಯದಿಂದ ರಿಟೈರ್ ಆದಾಗ ಅವ್ರ ಹತ್ರ ಸ್ವಂತ ಮನೆ ಇರಲಿಲ್ಲ.
ಬೆಂಗಳೂರಲ್ಲಿ
ಆಮೇಲೆ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವರು ಮನೆ ಮಾಡಿರೋದು.
ನೋಡಿದ್ರ ವಿಶೇಷವಾಗಿದೆ, ಅಷ್ಟು ಪ್ರಾಮಾಣಿಕವಾಗಿದ್ರು ಕಡಿದಾಳ ಮಂಜಪ್ಪನವರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅವ್ರ ಬಾಲ್ಯ ಜೀವನ ಅಂದರೆ ಭಾಳ ಬಡತನದ ಜೀವನ,
ಹ್ಮ್ ಅವ್ರ ತಂದೆ ಕೂಲಿ ಕೆಲಸ ಮಾಡಕ್ ಹೋಗ್ತಾ ಇದ್ರ?
ಕೂಲಿ ಕೆಲಸ ಅಲ್ಲ, ಗೇಣಿದಾರರು. ಇಲ್ಲ ಇರೋ ಜಮೀನನ್ನೇ ಮಾಡಿಕೊಂಡು ಕಷ್ಟಪಟ್ಟು ಗೇಣಿ ಕೊಟ್ಕೊಂಡು ಅದರಲ್ಲಿ ಜೀವನ ಮಾಡ್ತಾಯಿದ್ರು. ಅವಾಗ ನಮಗಿದ್ದಿದ್ದು ಇಷ್ಟೇ ಜಮೀನು, ನ ಬರೀ ತರಿ ಜಮೀನು ನಾಲ್ಕು ಎಕರೆ ಅಷ್ಟೆ.
ಹ್ಮ್ ಹ್ಮ್
ಇದೊಂದಿಷ್ಟು ಅಡಿಕೆ ತೋಟ ಒಂದು ಅರ್ಧ ಎಕರೆ ಅಷ್ಟೇ ಇದ್ದಿದ್ದು.
ಹ್ಮ್
ಆಮೇಲೆ ನಮ್ಮ ಅಜ್ಜ ಸ್ವಲ್ಪ ಸ್ವಂತ ಭೂಮಿ ಮಾಡಿದ್ರು, ಭಾಳ ಕಷ್ಟದಲ್ಲೇ ಎಲ್ಲ ಮಾಡಿರೋದು.
ಹ್ಮ್
ಬಾಲ್ಯದಲ್ಲಿ ಅವರು ಇಲ್ಲಿ ಊರಿಗೆ ಭಾಳ ಬಡತನದಲ್ಲೇ ಕಾಲ ಕಳೆದಿದ್ದು. ಅವರ ಚಿಕ್ಕಮ್ಮನ ಮನೆಯಲ್ಲೇ ಅವ್ರದ್ದು ಪ್ರೈಮರಿ ಎಜುಕೇಷನ್ನು ತೀರ್ಥಹಳ್ಳಿಯಲ್ಲಿ ಅವರ ಚಿಕ್ಕಮ್ಮನ ಮನೆ ಇತ್ತು.
ಹ್ಮ್
ಅಲ್ಲಿ ಅವರು ಅವ್ರ ಮನೆಯಲ್ಲೇ ಇದ್ಕೊಂಡು ವಿದ್ಯಾಭ್ಯಾಸ ಮಾಡಿರೋದು.
ಹ್ಮ್ ಅಕ್ಕ ತಂಗಿರು ಯಾರು ಇಲ್ವಾ ಕಡಿದಾಳ ಮಂಜಪ್ಪ ಅವರು?
ಇದ್ದಾರೆ ಒಬ್ಬರು ದೊಡ್ಡವ್ರನ್ನ ನಂಬಳು ದುಗ್ಗಪ್ಪ ಗೌಡ್ರು ಅಂತ ಅವ್ರಿಗೆ ಕೊಟ್ಟಿತ್ತು.
ಹ್ಮ್
ಅವ್ರ ಮಗ ಎನ್ ಡಿ ವೆಂಕಟೇಶ್ ಜಡ್ಜ್ ಆಗಿದ್ದರು, ನೀವು ಕೇಳಿರ್ಬೋದೇನೋ.
ಹ್ಮ್
ಎನ್ ಡಿ ವೆಂಕಟೇಶ್ ತಂದೆಗೆ ಮಂಜಪ್ಪನವ್ರ ಅಕ್ಕನ್ನೇ ಕೊಟ್ಟಿದ್ದು.
ಹ್ಮ್
ಎರಡನೇ ಸಿಸ್ಟರು ಇಲ್ಲಿ ಹೊಳೆಕೊಪ್ಪ ಅಂತ ಅಲ್ಲಿ ಕೊಟ್ಟಿತ್ತು, ಪುಟ್ಟೇಗೌಡರು ಅಂತ ಹೇಳಿ.
ಹ್ಮ್ ಹ್ಮ್ ಅಂದ್ರೆ ಒಟ್ಟ ಟೋಟಲ್ ಎಷ್ಟು ಜನ ಮಕ್ಕಳು ಅವ್ರ ತಂದೆಯವ್ರಿಗೆ?
ಒಟ್ಟು ಹೆಣ್ಮಗ ಗಂಡು ಮಕ್ಕಳು ಐದು ಜನ ಬದುಕಿದವರು, ದೊಡ್ಡದವರು. ಆ ಹೆಣ್ಮಕ್ಳು ಒಂದು ಎರಡು ಮೂರು ಒಂದು ಎರಡು ಮೂರು ಮೂರು ಜನ ಹೆಣ್ಮಕ್ಳು, ಒಟ್ಟು ಎಂಟು ಜನ. ತೀರೋದವರು ಒಂದು ಎರಡು ಮೂರು ಜನ, ಒಟ್ಟು ಹೊತ್ತು ಹನ್ನೊಂದು ಹನ್ನೆರಡು ಜನ ಮಕ್ಕಳು ಅವರು. ಯಾರಿಗೆ? ಮಂಜಪ್ಪನವ್ರ ತಾಯಿಗೆ. ಹಾಂ ಹಾಂ ಹಾಂ.
ಓಹೋ, ದೊಡ್ಡ ಕುಟುಂಬ ಹಾಗಾದ್ರೆ. ಅಲ್ಲೇ ತೀರ್ಥಹಳ್ಳಿಲೇ ಎಲ್ಲ ವಿದ್ಯಾಭ್ಯಾಸ ಮಾಡಿದ್ದು.
ಪ್ರೈಮರಿ ಸ್ಕೂಲು ತೀರ್ಥಹಳ್ಳಿಲಿ.
ಹ್ಮ್. ಇದೇನಾಗಿತ್ತು ಮುಂಚೆ?
ಇದು ಅಡಿಕೆ ಒಣಗ್ಸೋಕ್ಕೆ ನಾವು ಚಪ್ರ ಹಾಕ್ತಿದ್ದು.
ಓಕೆ.
ಅಲ್ಲಿ ನಮ್ಮ ಮನೆ ಎದುರುಗಡೆ ತೋರಿಸ್ತೇನೆ.
ಹ್ಮ್
ನಾವು ಅಡಿಕೆ ಎಲ್ಲ ಹಿಂದೆಲ್ಲ ನೆಲ ಮೇಲೆ ಒಣಗಿಸ್ತಾ ಇರಲಿಲ್ಲ. ಈ ಥರ ಮೇ ಈ ಲೆವೆಲ್ ಈಗ ಈ ಲೆವೆಲಲ್ಲಿ ಮಾಡಿದಾರಲ್ಲ, ಆವಾಗ ಈ ಲೆವೆಲಲ್ಲಿ ಮಾಡಿ ಅದ್ರ ಮೇಲೆ ಒಂದು ಏಣಿ ಇಟ್ಕೊಂಡು ಮೇಲೋಗಿ ಅಡಿಕೆ ಒಣಗಿಸ್ತಾಯಿದ್ರು.
ಹ್ಮ್ ಹ್ಮ್ ಮನೆ ನೋಡಿ, ಇಲ್ಲಿಂದ ಅಷ್ಟು ದೊಡ್ಡ ಮನೆನಾ?
ಅಂದರೆ ನಮ್ಮ ಅಜ್ಜನ ಕಾಲದ್ದು ಬರೀ ಇಷ್ಟೇ, ಮಂಜಪ್ಪನವರು ಚಿಕ್ಕನ್ನಲ್ಲಿದ್ದಿದ್ದು ಇಷ್ಟೇ ಮನೆ. ಆಮೇಲೆ ಬ್ರದರ್ಸು ಅದನ್ನು ಮುಂದುವರ್ಸೋದ್ರು ಅಷ್ಟೇ. ಕುಟುಂಬ ದೊಡ್ಡದು.
ಓಹೋ, ತುಂಬಾ ದೊಡ್ಡ ಮನೆ ಅಲ್ವಾ ಸರ್?
ಹಾಂ,
ಈ ಕಡೆ ಹಿಂದ್ಗಡೆ ಬಾಗ್ಲಾ ಇದು?
ಇದು ಅಂದರೆ ಒಂದು ಅವಾಗ ಆ ಕಾಲದಲ್ಲಿ ಇದೇ ಮೇಯ್ನ್ ಡೋರು. ಬೀಗ ಹಾಕ್ಲಲ್ಲ?
ಇಲ್ಲಲ್ಲ,
ಹಾಂ, ಸದ್ಯ ಬೀಗ ಹಾಂ ಸದ್ಯ ಬೀಗ ಹಾಕಲ್ಲ.
ನಾನೇ ತೆಗಿತಾ ಇದ್ದೀನಿ ನೋಡಿ. ಹ್ಮ್. ಹೋ, ತೊಟ್ಟಿ ಮನೆ.
ಹಾಂ, ಅವಾಗ ನಮ್ಮ ಅಜ್ಜನ ಕಾಲದ್ದು ಇಲ್ಲಿವರೆಗಿದ್ದು ಮನೆ ಅಷ್ಟೆ.
ಹ್ಮ್. ಆ ಕಡೆ ಹೆಣ್ಣು ನೋಡ್ತೀವಲ್ಲ ಅಷ್ಟು.
ಹಾಂ, ಅಷ್ಟೆ.
ಹ್ಮ್. ಇತ್ತೀಚೆಗೆ ಮಾಡ್ಕೊಂಡಿದ್ದ ಇದೆಲ್ಲ ಹಾಗಾದ್ರೆ?
ಅಲ್ಲ, ಇದು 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 ಇದಿಷ್ಟು ಅಜ್ಜನ ಕಾಲದ್ದು ಅಲ್ಲಿವರೆಗೆ. ಅದ್ರ ಮುಂದಿಂದು ನಾವು ಆಗ ಬಂದಲ್ಲ, ಅಲ್ಲಿ ಬನ್ನಿ ತೋರಿಸ್ತೇನೆ.
ಓ, ಇದು ಅಲ್ಲಿಗೆ ಕನೆಕ್ಟ್ ಆಗುತ್ತಾ?
ಹಾಂ, ಆ ಬಾಗಿಲು ತೆಗೆದುಬಿಟ್ರೆ ಸರಿ. ಇದು ಇಡೀ ಒಂದೇ ಮನೆ. ಈಗೆಲ್ಲ ಹೊರಲೆ ಬರ್ತಾ ಇದೆ. ಹ್ಞೂ, ಸೇಮ್.
ಓ, ಇದು ಒಳಗಡೆಯಿಂದ ಈ ಕಡೆ ಎಂಟ್ರಿ.
ಹ್ಞೂ, ಹಾಂ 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 ಹಾಂ.
ಇದೊಂದು ಎಕ್ಸ್ಟ್ರಾ ಪೋರ್ಷನ್ ನೀವು ಮಾಡ್ಕೊಂಡಿದ್ದು.
ಇದು ಮಕ್ಕಳ ಕಾಲದಲ್ಲಿ ಆಗಿರೋದು, ಅಂದರೆ ಮಂಜಪ್ಪನವ್ರ ಬ್ರದರ್ಸ್ ಕಾಲದಲ್ಲಿ.
ಮಂಜಪ್ಪನವರು ಕೋಣೆ ಯಾವ್ದಿತ್ತು ಅವಾಗ? ಮಲಗೋದು ಕೋಣೆ, ಓದ್ಕೊಳ್ಳೋದು, ಬಂದಾಗ ಊರಿಗೆ ಬಂದಾಗೆಲ್ಲ?
ಊರಿಗೆ ಬ ಅವರು ಚಿಕ್ಕ ವಯಸ್ಸಲ್ಲಿ ಬಹುಶಃ ಅವಾಗ ಇಲ್ಲಿ ಎಲ್ಲಿ ಮಲಗ್ತೀವಿ ಬಂದಾಗ ಇಲ್ಲೊಂದು ರೂಮ್ ಇತ್ತು, ಇಲ್ಲಿ ಭಾಗ ಅಲ್ಲಿ ಓಪನ್ ಇತ್ತು ಡೋರು, ಅದನ್ನೇ ಕ್ಲೋಸ್ ಮಾಡಿದ್ದಾರೆ.
ಹ್ಮ್
ಆ ರೂಮಲ್ಲಿ ಮಲಗ್ತಾಯಿದ್ರು. ಸ್ವಲ್ಪ ಬ ಮುಂಚೆ ಈ ರೂಮಲ್ಲಿ ಮಲಗ್ತಾಯಿದ್ರು.
ಹ್ಮ್ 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 ಅಂದಾಜಿ ಮನೆಗೆ ಎಷ್ಟು ವರ್ಷ ಆಗಿದೆ?
ಈ ರೂಮ್ ಇದೆಯಲ್ಲ, ಅಲ್ಲಿ ಮಲಗ್ತಾಯಿದ್ರು. ನನ್ನ ಅಂದಾಜು ನನಗೆ ಈಗ ಎಪ್ಪತ್ನಾಲ್ಕು ವರ್ಷ, ಎಪ್ಪತ್ನಾಲ್ಕು ನನಗೆ ಈ ಈ ಪೋರ್ಷನ್ನಿಗೆ ಒಂದು ನೂರು ವರ್ಷದ ಮೇಲಾಗಿದೆ, ನೂರು ವರ್ಷ ಆಗಿದೆ ಇದಕ್ಕೆ, ಈ ಪೋರ್ಷನ್ನಿಗೆ.
ಓ, ನೂರು ವರ್ಷದ ಮನೆ. ಹ್ಮ್ ಹ್ಮ್
ಇದಕ್ಕೊಂದು ಎಂಬತ್ತು ವರ್ಷ ಆಗಿರ್ಬೋದು.
ಓಕೆ. ಈ ಕಂಬಗಳು ಯಾವುದು ಚೇಂಜ್ ಮಾಡಿಲ್ಲ?
ಯಾವ ಯಾವುದು ಚೇಂಜ್ ಮಾಡಿಲ್ಲ.
ಓಕೆ.
ಹಾಂ,
ಹಾಂ ಹಾಂ. ಆಮೇಲೆ ತೀರ್ಥಹಳ್ಳಿ ಮುಗಿಸ್ಕೊಂಡು ಅವರು ಇದು ಹೈಸ್ಕೂಲ್ಗೆ ಎಲ್ಲಿಗೆ ಹೋಗ್ತಾರೆ?
ಶಿವಮೊಗ್ಗಕ್ಕೆ ಹೋದರು.
ಹ್ಮ್ ಹ್ಮ್
ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲೂ ಎಲ್ಲ ರಿಲೇಟಿವ್ಸ್ ಹತ್ರ ದುಡ್ಡು, ನಮ್ಮ ತಂದೆ ಹತ್ರ ಏನು ಬ ಬಡತನ, ಎಲ್ಲ ರಿಲೇಟಿವ್ಸು ಹೆಲ್ಪು, ಸ್ಕಾಲರ್ಶಿಪ್ಪು ಇದರಲ್ಲಿ ಅವರು ಶಿವಮೊಗ್ಗದಲ್ಲಿ ಹೈಸ್ಕೂಲು ಇದನ್ನು ಮುಗಿಸು ಆಮೇಲೆ ಬೆಂಗಳೂರಿಗೆ ಹೋಗ್ತಾರೆ ಹೈಸ್ಕೂಲಿಗೆ.
ಹೈಸ್ಕೂಲ್ ಮುಗಿಸ್ತಾರೆ.
ಹೈ ಮಿಡ್ಲ್ ಸ್ಕೂಲೆಲ್ಲ ಶಿವಮೊಗ್ಗದಲ್ಲಾಯಿತು, ಹೈಸ್ಕೂಲು ಶಿವಮೊಗ್ಗ ಬೆಂಗಳೂರು. ಅಲ್ಲಿಂದ ಗ್ರ್ಯಾಜುಯೇಷನ್ ಆದಮೇಲೆ ಪೂನಾಕ್ಕೆ ಹೋಗ್ತಾರೆ ಲಾಯರು ಎಲ್ ಎಲ್ ಬಿ ಮಾಡೋದಕ್ಕೆ. ಪೂನಾದವರು ಅವಾಗ ಬೆಂಗಳೂರಲ್ಲಿ ಲಾ ಕಾಲೇಜ್ ಇರಲಿಲ್ಲ, ಪೂನಾದಲ್ಲೇ ಮಾಡಬೇಕಿತ್ತು.
ಪುನಾಗ್ ಹೋಗ್ಬೇಕಂದ್ರೆ ದುಡ್ಡೆಲ್ಲ ಬೇಕಲ್ಲ, ಸ್ಕಾಲರ್ಶಿಪ್ಪಲ್ಲೇ
ಎಲ್ಲ ಎಲ್ಲ ಸ್ಕಾಲರ್ಶಿಪ್ಪು ಪ್ಲಸ್ಸು ಸ್ವಲ್ಪ ಅನುಕೂಲಸ್ಥ ರಿಲೇಟಿವ್ಸ್ ಇರ್ತಾರೆ, ಅವ್ರ ಹತ್ರ.
ಇಸ್ಕೊಂಡು ಇದು ಮಾಡಿದ್ದು.
ಹೌದು ಹೌದು,
ಹಂಗಾರೆ ಸ್ಕಾಲರ್ಶಿಪ್ ಬರ್ಬೇಕಂತ ಹೇಳಿದ್ರೆ ಹೈಲಿ ಟ್ಯಾಲೆಂಟೆಡ್.
ಟ್ಯಾಲೆಂಟೆಡ್ ಅವರು, ಟ್ಯಾಲೆಂಟೆಡ್.
ಹಾಂ, ಸುಮ್ಮನೆ ಸ್ಕಾಲರ್ಶಿಪ್ ಎಂಥವ್ರಿಗೂ ಕೊಡ್ತಾ ಇರ್ಲಿಲ್ವಲ್ಲ, ಮಾರ್ಕ್ ಜಾಸ್ತಿ ಬಂದಿರಬೇಕು.
ಹಾಂ, ಆ ಕಾಲದ ಹೌದು, ಹಾಂ ಹಾಂ ಹೌದು ಹೌದು ಹೌದು.
ಹಾಗಾಗಿ ಇವ್ರ ಜೊತೆ ಇವ್ರ ಫ್ಯಾಮಿಲಿ ಯಾರು ಹೋಗ್ದಿಲ್ವಾ ಓದೋದಕ್ಕೆ? ಅಣ್ಣ ತಮ್ಮದಿರೆಲ್ಲ ಇವರೊಬ್ಬರೇ ಹೋಗಿದ್ದ?
ಅವರು next brother S S L C ಅವರಿಗೆ ಓದಿದ್ರು ತೀರ್ಥಹಳ್ಳಿಲೇ. ಆಮೇಲೆ ಲಾ ಇನ್ನಿಬ್ಬರು, ನಮ್ಮ ತಂದೆ ಮತ್ತು ನಮ್ಮ ತಂದೆ ಒತ್ತಿನವರು ದೊಡ್ಡಪ್ಪ, ಅದೇ ಇಲ್ಲಿ ಈ ಮನೆ ಅವರಿಗೆ ಹೋಗಿರೋದು. ಅವರಿಬ್ಬರಿಗೆ ಎಜುಕೇಷನ್ನೇ ಇಲ್ಲ,
ಓದೋದಕ್ಕೆ ಹೋಗ್ನಿಲ್ಲ.
ಹೋಗಿಲ್ಲ, ಪ್ರೈಮರಿ ಸ್ಕೂಲಿಗೂ ಹೋಗಿಲ್ಲ ಅವ್ರಿಬ್ಬರು. ಅದು ಯಾಕೆ ಹಂಗಾಯ್ತು ನಂಗೆ ಗೊತ್ತಿಲ್ಲ. ಮತ್ತು ಲಾಸ್ಟ್ನವರು ಎಮ್ ಬಿ ಬಿ ಎಸ್ ಮಾಡಿದ್ರು.
ಸಿ ಎಂ ತಮ್ಮ ಓದಿಲ್ಲ, ಇಬ್ರು ಓದಿಲ್ಲ, ಇನ್ನೊಬ್ರು highly qualified M B B S ಮಾಡಿದ್ರು.
ಇಬ್ಬರು ಓದಿಲ್ಲ, ಒಬ್ಬರು ಮತ್ತೊಬ್ಬರು next S S L C ಅವರಿಗೆ ಓದೋದು ಅಷ್ಟೇ.
ಹಾಂ, ಪುನದಿಂದ ವಾಪಸ್ ಯಾವಾಗ ಬರ್ತಾರೆ? ಎಷ್ಟು ವರ್ಷ ಇರ್ತಾರೆ ಪುನದಲ್ಲಿ?
ಅದೇ ಅವಾಗೆಲ್ಲ ಲವ್ ತ್ರೀ ಇಯರ್ಸ್ ಅಲ್ಲ ಲಾ ಕೋರ್ಸು, ತ್ರೀ ಮೂರು ವರ್ಷದಲ್ಲಿ ಮುಗಿಸ್ಕೊಂಡು ಆವಾಗಲೇ ಅವ್ರ ತಾಯಿ ತಂದೆ ತೀರ್ಕೊಳ್ತಾರೆ ಆ ಟೈಮಲ್ಲೇ.
ಓಕೆ.
ಅದೆಲ್ಲ ಕಷ್ಟದ ದಿನಗಳು.
ಅಲ್ಲಿಂದ ಬರ್ತಾರೆ. ಅದಾದ ನಂತರ ಅವರು ಬೆಂಗಳೂರಲ್ಲಿ ಲಾ ಪ್ರಾಕ್ಟೀಸ್ ಮಾಡಕ್ ಹೋಗ್ತಾರಾ ಅಥವಾ ಡೈರೆಕ್ಟ್ ಇಲ್ಲಿಗೆ ಬರ್ತಾರಾ?
ಅಲ್ಲ, ಶಿವ ಶಿವಮೊಗ್ಗದಲ್ಲಿ ಬಂದು ಊರಲ್ಲಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ ಸ್ವಲ್ಪ ಒಂದು ಐದಾರು ತಿಂಗಳು. ಆಮೇಲೆ ಧೈರ್ಯ ಮಾಡಿ ಶಿವಮೊಗ್ಗದಲ್ಲಿ ಒಂದು ಆಫೀಸು ಓಪನ್ ಮಾಡ್ತಾರೆ, ಒಂದು ರೂಮ್. ಆವಾಗೆಲ್ಲ ಆಫೀಸ್ ಅಂದರೆ ಒಂದು ಹಳೆ ಮನೆ, ಒಂದು ರೂಮು ಅಂತೂ ಅಲ್ಲಿ ಅವರು ಬ ಫಸ್ಟು ಈ ಈ ಜಾಗಕ್ಕೆ ಹಿಂದೆ ಭಾಳ ಜನ ಬಂದು ಹೋದರು ಅಂತ ಅಕ್ಕಪಕ್ಕದವರು ಕಾಮೆಂಟ್ ಮಾಡ್ತಾಯಿದ್ರಂತೆ.
ಅಂದ್ರು ಹ್ಮ್
ಆದರೂ ಧೈರ್ಯ ಮಾಡಿ ಅವರು ಪ್ರಾಕ್ಟೀಸನ್ನು ಮುಂದುವರಿಸಿ ಅಲ್ಲಿ ಶಿವಮೊಗ್ಗದಲ್ಲಿ ಸಕ್ಸಸ್ ಆದರು ಲಾಯರಾಗಿ.
ಶಿವಮೊಗ್ಗದಲ್ಲಿ ಆಫೀಸು ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲೇ ಚಂದ್ರು ಬಾ, ನನ್ನ ದೊಡ್ಡಪ್ಪನ ಮಗ ಇವರೇ.
ನಮಸ್ಕಾರ.
ಹ್ಞೂ ಈ ಮನೆ ಇವನಿಗೆ ಸೇರಿರೋದು ಈ ಪೋರ್ಷನ್.
ಓಕೆ.
ಹಾಂ, ಅಲ್ಲೇ ಸ್ವಲ್ಪ ಕಾಂಗ್ರೆಸ್ಸು ಇದಕ್ಕೆ ಗಾಂಧಿ ಇನ್ಫ್ಲುಯೆನ್ಸಿಗೆ ಒಳಗಾಗಿ ಅವ್ರದ್ದೆಲ್ಲ ಈ ಒಳ್ಳೆ ಗ್ರೂಪೇ ಇತ್ತು ಶಿವಮೊಗ್ಗದಲ್ಲಿ ಅವರದ್ದು.
ಹ್ಮ್
ಆ ಆ್ಯಕ್ಟಿವಿಟೀಸಲ್ಲಿ ತೊಡ್ಕೊಂಡ್ರು. ಆಮೇಲೆ ಸ್ವತಂತ್ರ ಹೋರಾಟ ಅದು ಇದು, ಜೈಲಿಗೆ ಹೋದರು. ಆಮೇಲೆ ಫ್ರೀಡಮ್ ಫೈಟರ್ಸ್ ಅಂತ ಹೇಳಿ.
ಓಕೆ, ಹಾಂ ಹಾಂ ಹಾಂ.
ಹಾಂ ಹಾಂ
ಯಾವ ಸಂದರ್ಭದಲ್ಲಿ ಜೈಲಿಗೆ ಹೋಗ್ತಾರೆ? ಯಾವ ಮೂಮೆಂಟಲ್ಲಿ?
ಇಂಡಿ ಇಂಡಿಪೆಂಡೆನ್ಸ್ ಮೂಮೆಂಟ್ ಫಾರ್ಟಿ ಟೂ ಅದ್ರ ನಂತರ.
ಕ್ವಿಟ್ ಇಂಡಿಯಾ ಚಳುವಳಿ ಫಾರ್ಟಿ ಟೂ ನಂತರ ಸ್ವದೇಶಿ ಚಳುವಳಿ.
ಹಾಂ, ಕ್ವಿಟ್ ಇಂಡಿಯಾ ಚಳುವಳಿ ಆದ ಆದ ನಂತರ ಹಾಂ ಹಾಂ ಆ ಥರ ಇದರಲ್ಲೆಲ್ಲ ಜೈಲಿಗೆ ಹೋಗ್ತಾರೆ.
ಅವ್ರ ಟ್ರೂಪ್ ಇರ್ ಅವ್ರದ್ದು ಗ್ರೂಪ್ ಇರಬೇಕಲ್ಲ ಇಲ್ಲಿ ಶಿವಮೊಗ್ಗದಲ್ಲಿ, ಯಾರ ಜೊತೆ ಸೇರ್ಕೊಂಡಿದ್ರು, ಹೇಗೆ ಏನು?
ಎಸ್ ವಿ ಕೃಷ್ಣಮೂರ್ತಿ ಮತ್ತು ಈ ಥರದವ್ರು ಕೆಲವರೆಲ್ಲ ಇದ್ದರು. ಅದು
ಜೈಲಲ್ಲಿ ಎಷ್ಟು ದಿನ ಇರ್ತಾರೆ, ಯಾವಾಗ ಬಿಡುಗಡೆ ಆಗುತ್ತೆ?
ಜೈಲಲ್ಲಿ ಅದು ಈಗ ನನಗೆ ಎಲ್ಲಿನೇ ಅಂತೂ ಅಂತೂ ಭಾಳ ಒಂದು ತಿಂಗಳುಗಟ್ಟಲೆ ಇರ್ತಾರೆ. ಆ ಆ ಸಂದರ್ಭದಲ್ಲೇ ಅವರಿಗೆ ಒಂದನೇ ಮಗು ಹುಟ್ಟಿರೋದು ಜೈಲು. ಅವರು ಜೈಲಲ್ಲಿದ್ದಾಗ
ಮದುವೆ ಆಗುತ್ತೆ ಇಲ್ಲಿ?
ಮಹಾ ಮದುವೆ
ಮದುವೆ ಯಾವಾಗ ಆಗುತ್ತೆ ಅಂದ್ರೆ ಇಲ್ಲಿ ಲಾ ಪ್ರಾಕ್ಟೀಸ್ ಮಾಡ್ಬೇಕಾರೆ?
ಎಲ್ಲ ಶಿವಮೊಗ್ಗದಲ್ಲಿ ಇದ್ದಾಗಲೇ ಮದುವೆ ಆಯಿತು ಅವರಿಗೆ.
ಓಕೆ.
ಶಿವಮೊಗ್ಗದಲ್ಲಿ ಇದ್ದಾಗಲೇ ಮದುವೆ ಆಯಿತು.
ಹಾಂ.
ಆ್ಯಕ್ಚುಲಿ ಅವರು ಮದುವೆ ಆಗೋದಿಲ್ಲ ಅಂತ ಇದ್ದವರು. ಅವರ ಯಂಗರ್ ಬ್ರದರು ಮದುವೆ ಮಾಡ್ಕೊಂಡ್ರು. ಫಸ್ಟು ಅವ್ರ ಯಂಗರ್ ಬ್ರದರಿಗೆ ಮದುವೆ ಆಗಿರೋದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವರು ಯಾವುದೋ ಒಂದು ಒತ್ತಾಯದಲ್ಲಿ ಮದುವೆ ಆದರು. ಆ ಸಂದರ್ಭ ಮದುವೆ ಆಗಿ
ಓಕೆ. ಹಾಂ. ಜೈಲಲ್ಲಿ ಇದ್ಬೇಕಾದ್ರೆ ಪಾಪ ಆಗುತ್ತೆ, ಹೆಂಡ್ತಿಗೆ ಡೆಲಿವರಿ ಆಗುತ್ತೆ.
ಡೆಲಿವರಿ ಆಗುತ್ತೆ.
ಓಕೆ. ಅವಾಗ ಹೆಂಗಿತ್ತು ನಿಮ್ಮ ತಂದೆಯವರು ಹೇಳ್ತಾ ಇದ್ದಿದ್ದು ಅಥವಾ ನೆನಪುಗಳು?
ಆವಾಗ ಇವ್ರದ್ದು ಆವಾಗ ಆ ಕಾಲದಲ್ಲಿ ಈಗ ಸೆವೆಂಟಿ ಟೂವರೆಗೆ ಇವ್ರದ್ದು ಕುಟುಂಬ ಅಂದರೆ ಬ್ರದರ್ಸಿಗೆ ಅದನ್ನ ಅಣ್ಣ ಅಂದ್ಬಿಟ್ರೆ ಭಾಳ ಆತ್ಮೀಯತೆ.
ಊರಲ್ಲಿ ಒಂದು ಮಗ ಜೈ ಜೈಲಿಗೆ ಹೋಗ್ತಾನೆ ಅಂತ ಹೇಳಿದಾಗ. ಹ್ಮ್.
ಅವ್ರು ಬರ್ತಾರೆ ಅಂದ್ಬಿಟ್ಟು ನಂಗೆ ನೆನಪು, ಅವ್ರು ಏನಾದ್ರು ಮಿನಿಸ್ಟ್ರ್ ಆದಾಗಲಿ ಅದಕ್ಕಿಂತ ಮೊದಲಾಗಲಿ ಆಮೇಲಾಗಲಿ ಅವ್ರು ಬರ್ತಾರೆ ಅಂದ್ಬಿಟ್ರೆ ಭಾರಿ ಸಂಭ್ರಮ ಇಲ್ಲಿ. ಏನು ಅವ್ರದ್ದೊಂದು ಫೇವ್ರೇಟ್ ನಾಯಿ ಇತ್ತು, ಸುಂದರಿ ಅಂತ ಹೇಳಿ, ಮಂಜಪ್ಪನವರು ಸಾಕಿರೋ ನಾಯಿ.
ಓ, ಸುಂದ್ರಿ.
ಅಂದರೆ ಅವರು ಆಮೇಲೆ ಒಂದು ಅವರು ಊರು ಹೊರಗಡೆ ಹೋದ್ಮೇಲೆ ಒಂದು ನಾಲ್ಕಾರು ವರ್ಷ ಬದುಕಿತ್ತು. ಅವ್ರು ಬಂದುಬಿಟ್ರೆ ಅವ್ರ ಮೈ ಮೇಲೆ ಹಾರಿ ಕುಣಿಯೋದು. ಅದು ಅವ್ರು ಬರ್ತಾರೆ ಅಂದರೆ ಅದಕ್ಕೊಂದು ಸ್ನಾನ ಇರೋ ಬ್ರದರ್ಸ್ ಎಲ್ಲ ಅದಕ್ಕೊಂದು ಸ್ನಾನ ಮಾಡಿಸಿ ವರ್ಷಕ್ಕೆ ಅವ್ರು ಬರೋಕೆ ಅದಕ್ಕೊಂದು ಸ್ನಾನ ಆಗೋದು.
ಹಂಗಾದ್ರೆ ಅವ್ರು ಬಂದ್ರೆ ಈ ನಾಯಿಗೆ ಹಬ್ಬ, ಸುಂದ್ರಿಗೆ.
ಹಾಂ, ಮೈ ಮೇಲೆಲ್ಲ ಹತ್ತಿ ಇದು ಮಾಡ್ಬಿಡೋದು ಅದೇ.
<laughs>